ಮಾನ್ಯ ಅಧ್ಯಕ್ಷರೇ, ನಾನು ಬೆಳಗ್ಗೆ ಮಾತಾಡ್ತಾ ಇದ್ದಾಗ
ಇಬ್ರು.
ಗೌರವಾನ್ವಿತ ವಿರೋಧ ಪಕ್ಷದ ನಾಯಕರು ಮತ್ತು ಮಾನ್ಯ ಸುರೇಶ್ ಕುಮಾರ್ ಅವರು ಹಿರಿಯರವರು ಕೆಲವು ವಿಚಾರಗಳನ್ನು, ಆಕ್ಷೇಪಣೆಗಳನ್ನು ಹೇಳಿದರು. ನಾನು ಯಾವಾಗೂ ಕೂಡ ರಾಜ್ಯಪಾಲರಿಗಾಗಲಿ ರಾಜ್ಯಪಾಲರ ಹುದ್ದೆಗಾಗಲಿ ಅಗೌರವ ಥರ ರೀತಿಯಲ್ಲಿ ಒಂದು ಭಾಷೆಯನ್ನು ಕೂಡ ಮಾತಾಡಲಿಲ್ಲ, ಒಂದು ಪದವನ್ನು ಕೂಡ ಬಳಕೆ ಮಾಡಿಲ್ಲ.
ಆಯ್ತು ಅದು.
ನನ್ನ ಪ್ರಯತ್ನ ಏನು ಅಂತ ಹೇಳಿದ್ರೆ, ಸಂವಿಧಾನದ ಅಡಿಯಲ್ಲಿರುವಂಥ ಜವಾಬ್ದಾರಿಗಳು ಅತಿ ಶ್ರೇಷ್ಠ ಹುದ್ದೆ, ರಾಜ್ಯಪಾಲರ ಹುದ್ದೆ ಸಂವಿಧಾನದ ಅಡಿಯಲ್ಲಿ ಅತಿ ಶ್ರೇಷ್ಠವಾದಂಥ ಹುದ್ದೆ. ಅವರು ಕೆಲವು ಜವಾಬ್ದಾರಿಗಳನ್ನು ಸಂವಿಧಾನದ ಅಡಿಯಲ್ಲಿ ಕೊಟ್ಟಿದ್ದಾರೆ. ಆ ಹುದ್ದೆಯನ್ನು ಕುರಿತು ಮತ್ತು ಅವರ ಜವಾಬ್ದಾರಿಗಳು ಸಂವಿಧಾನಿಕವಾಗಿ ಏನು ಅಂತ ಹೇಳೋದ್ರ ಕುರಿತು ನಾನು ಮಾತಾಡಿದ್ದೇನೆ.
ಓಕೆ
ಮತ್ತು ಈಗ ಮೊದಲನೇ ಬಾರಿಗೆ ಶಾಸಕನಾಗಿ ಬಂದಾಗ ರಾಜ್ಯಪಾಲರು ಮಾತಾಡ್ತಾರೆ, ಅವರ ಭಾಷಣವನ್ನು ಓದಿ ಹೇಳ್ತಾರೆ ಅಂತ ಹೇಳುವಂಥ ನಿರೀಕ್ಷೆ ಸಹಜವಾಗಿರ್ತದೆ. ಮತ್ತು ಆ ಪ್ರಕ್ರಿಯೆ ಏನಿದೆ, ಜಂಟಿ ಅಧಿವೇಶನದಲ್ಲಿ ನಡಿಬೇಕಾಗಿರುವಂಥ ಪ್ರಕ್ರಿಯೆ, ಅದಕ್ಕೆ ಬಹಳಷ್ಟು ಗೌರವದಿಂದ ನಾವೆಲ್ಲ ಕೂಡ ಸದನದ ಸದಸ್ಯರು ಕಾಯ್ತಾ ಇರ್ತೀವಿ. ಆ ರೀತಿಯಾಗಿ ಕಾತುರದಿಂದ ಕಾದ ಸಂದರ್ಭದಲ್ಲಿ ಈ ಥರ ಆಯ್ತಲ್ಲ ಅಂತ ಹೇಳುವಂಥ ನೋವಿನಲ್ಲಿ ನಾನು ಈ ಸಾಂವಿಧಾನಿಕವಾದಂಥ ವಿಚಾರಗಳನ್ನು ಮಾತ್ರ ಪ್ರಸ್ತಾಪ ಮಾಡಿದ್ದೀನಿ.
ಓಕೆ, ಮುಂದಕ್ಕೆ ಹೋಗುವ.
ಉಚ್ಚ ನ್ಯಾಯಾಲಯದ, ಸರ್ವೋಚ್ಚ ನ್ಯಾಯಾಲಯದ ತೀರ್ಪುಗಳನ್ನು ಪ್ರಸ್ತಾಪ ಮಾಡಿದ್ದೀನಿ. ಮುಂದಕ್ಕೆ ಹೋಗ್ತಾ ಈಗಾಗಲೇ ಮಾನ್ಯ ಅಧ್ಯಕ್ಷರೇ, ಆರ್ಟಿಕಲ್ 163 ವಿಚಾರದಲ್ಲಿ ಎಲ್ಲ ನಾನು ಬಹಳಷ್ಟು ತೀರ್ಪುಗಳನ್ನು ಮತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಗಳನ್ನು ಕೂಡ ಪ್ರಸ್ತಾಪ ಮಾಡಿ ಹೇಳಿ, ವಿವೇಚನೆ ಎಷ್ಟು ಮಟ್ಟಕ್ಕೆ ರಾಜ್ಯಪಾಲರಿಗಿದೆ ಅಂತ ಹೇಳುವಂಥದ್ದು ಮತ್ತು ಸಂವಿಧಾನಿಕವಾದಂಥ ಜವಾಬ್ದಾರಿಗಳು ಏನೇನು ಅಂತ ಹೇಳೋದರ ಬಗ್ಗೆ ನಾನು ಮಾತಾಡಿದ್ದೇನೆ. ಅದಕ್ಕೆ ಪೂರಕವಾದಂಥ ಉಚ್ಚ ನ್ಯಾಯಾಲಯದ ಕಾನ್ಸ್ಟಿಟ್ಯೂಷನಲ್ ಬೆಂಚಸ್ ಅಂದರೆ 7 ನ್ಯಾಯಮೂರ್ತಿಗಳ ಪೀಠ ತೀರ್ಪುಗಳನ್ನು ಕೂಡ ಓದಿ ತಮ್ಮ ಮುಂದೆ ನಾನು ಪ್ರಸ್ತಾಪವನ್ನು ಮಾಡಿದ್ದೇನೆ. ಈಗ ಮಾನ್ಯ ರಾಜ್ಯಪಾಲರ ವಿವೇಚನೆ ಬಹಳ ಸೀಮಿತವಾದಂಥದ್ದು. ಈ ಭಾಷಣ ಏನಿದೆ ಆರ್ಟಿಕಲ್ 176ನಲ್ಲಿ ಜಂಟಿ ಅಧಿವೇಶನ ಕರ್ನಾಟಕದಲ್ಲಿ 2 ಮನೆಗಳಿರೋದ್ರಿಂದ, ಮೇಲ್ಮನೆ ಮತ್ತು ಕೆಳಮನೆ ಇರೋದ್ರಿಂದ ಜಂಟಿ ಅಧಿವೇಶನ ಕರೆಯಲಾಗ್ತದೆ. ಆ ಜಂಟಿ ಅಧಿವೇಶನದಲ್ಲಿ ಮೊದಲನೇ ಅಧಿವೇಶನದಲ್ಲಿ ಅವರು ಮಾತಾಡಬೇಕಾಗಿರುವಂಥದ್ದು ಕಡ್ಡಾಯವಾಗಿ ಮಾತಾಡಬೇಕು ಅಂತ ಹೇಳುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿ ನಾನು ಮುಂದಕ್ಕೆ ಹೋಗ್ತೀನಿ. ಆರ್ಟಿಕಲ್ 176ನಲ್ಲಿ ಈ ಒಂದು ಅಧಿವೇಶನ ಪ್ರಾರಂಭ ಆಗಬೇಕಾದ್ರೆ, ಹೊಸ ವರ್ಷದ ಅಧಿವೇಶನ ಮೊದಲನೇ ಅಧಿವೇಶನ ಪ್ರಾರಂಭ ಆಗಬೇಕಾದ್ರೆ ರಾಜ್ಯಪಾಲರು ಕಡ್ಡಾಯವಾಗಿ ಭಾಷಣವನ್ನು ಮಾಡಬೇಕಾಗ್ತದೆ. ಈ ಭಾಷಣದಲ್ಲಿ ಮಾತಾಡುವಾಗ ಅವ್ರಿಗೆ ಈಗಾಗಲೇ ನಾನು ಹೇಳಿದಂತೆ ಯಾವುದೇ ವಿವೇಚನೆ ಇಲ್ಲ. ರಾಜ್ಯ ಸರ್ಕಾರ ಅದು ಸಂಪುಟ ಸಭೆ ಸಲಹೆ ಮೇಲೆ ತಯಾರಾಗಿರುವಂಥ ಭಾಷಣವನ್ನೇ ಓದತಕ್ಕದ್ದು, ಅದರಲ್ಲಿ ಯಾವುದೂ ತಿದ್ದುಪಡಿಯನ್ನು ಕೂಡ ಮಾಡೋಕ್ಕಾಗೋದಿಲ್ಲ. ಇದು ಕೂಡ ಸ್ಪಷ್ಟವಾಗಿರುವಂಥ ಕಾನೂನು. ಈಗ ಬೆಳಗ್ಗೆ ಮಾತಾಡ್ತಾ ಈಗಾಗಲೇ ಓದಿದ್ದಾರೆ ಅಂತ ಹೇಳುವಂಥದ್ದನ್ನ ಉಲ್ಲೇಖ ಮಾಡಿದ್ರು ಅವರು. It is deemed to have been read out and placed before the house. Lay ಆಗಿದ ಮೇಲಿಂದ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಭಾಷಣಕ್ಕೆ ವಂದನೆಯನ್ನ ಸಮರ್ಪಣೆ ಮಾಡ್ತೀವಿ ಹೊರತು ಇದು ನಾನು ಹೇಳ್ತಾ ಇರೋದು ಪೂರ್ಣವಾಗಿ ಬೇರೆ ವಿಚಾರ. ಈಗ ಆರ್ಟಿಕಲ್ 176 ಅಡಿಯಲ್ಲಿ ಕಡ್ಡಾಯವಾಗಿ ಅವ್ರು ಓದಬೇಕಾಗತ್ತೆ ಭಾಷಣವನ್ನ.
ಓಕೆ,
ನಾನು ಒಂದೇ ನಿಮಿಷದಲ್ಲಿ ಅದನ್ನ ಹೇಳ್ತೀನಿ. Special address by the governor at the commencement of the first session after each general election to the Legislative Assembly and at the commencement of the first session of each year, the governor shall address the Legislative Assembly, or in the case of a state having a legislative council, both houses assemble together and inform the legislature the causes of its summons. ಯಾವ ಉದ್ದೇಶಕ್ಕೋಸ್ಕರ ಈ ಸದನವನ್ನ ಕರೆದಿದ್ದೀವಿ, ಮುಂದಕ್ಕೆ ಏನೆಲ್ಲ ಪ್ರಕ್ರಿಯೆ ನಡೀತೀವಿ, ಯಾವ ರೀತಿಯಾದಂಥ ಕಾನೂನು ರಚನೆ ಆಗ್ತದೆ, ನಮ್ಮ ಕಾರ್ಯಕ್ರಮಗಳೇನು ಅಂತ ಹೇಳೋದನ್ನ ಅವರು ಘೋಷಣೆ ಮಾಡಬೇಕಾಗುತ್ತೆ ಅವ್ರ ಭಾಷಣದ ಮೂಲಕ. ಆ ಭಾಷಣಕ್ಕೆ ಬರದೇ ಇರುವಂತ ವಿಚಾರನೇ ಇಲ್ಲ, ಸಂವಿಧಾನದಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ. ಮತ್ತೆ ಓದುವಾಗ ಕೂಡ ನಾವು ಕೊಟ್ಟಿರುವಂಥ ಭಾಷಣವನ್ನೇ ಅವ್ರು ಓದಬೇಕು ಮತ್ತು ಪೂರ್ಣವಾಗಿ ಓದಬೇಕು ಅಂತ ಹೇಳೋದಕ್ಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ಇದೇನು ಹೊಸದು ಕೂಡ ಅಲ್ಲ, ಇದು ನಾನೇನು ಇದು ಮೊದಲನೇ ಬಾರಿ ಆಗ್ತಾ ಇದೆ ಅಂತ ಕೂಡ ಹೇಳುವಂಥ ವಾದವನ್ನು ಮಾಡ್ತಾ ಇಲ್ಲ. ಆದರೆ ಇದಾದಂಥ ಸಂದರ್ಭದಲ್ಲಿ ಕೆಲವು ಉದಾಹರಣೆಗಳಿದೆ, ನಿರ್ದೇಶನಗಳಿದೆ, ಅದನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. 1969ನೇ ಇಸ್ವಿನಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಎರಡು ಪ್ಯಾರಾಗಳನ್ನ ರಾಜ್ಯಪಾಲರು ಬಿಟ್ಟು ಹೋಗ್ತಾರೆ. ಇದು ಪ್ರಕರಣ ಕೂಡ ಆಗ್ತದೆ. ನಂತರ ಲೋಕಸಭೆಯಲ್ಲಿ ಚರ್ಚೆ ಆದಾಗ ಅಂದಿನ ಗೃಹ ಸಚಿವರು ಅಟಾರ್ನಿ ಜನರಲ್ ಅವರ ಒಪಿನಿಯನ್ ಅನ್ನ ಪಡೆದು
ನಾವು ಮಾತಾಡುವವರು ಕೂಡ ಗವರ್ನರ್ಗಳ ಬಗ್ಗೆ ಮಾತಾಡ್ತೀವಿ, ಅದಕ್ಕೆ ಅವಕಾಶ ಕೊಡಬೇಕು.
ಇದು ತುಂಬಾ ನೋಡಿ, ನಾವು ತಿರ್ಗಾ ಗಲಾಟೆ ಮಾಡಿದ್ರು.
We will come out with all the details. ಯಾವ್ಯಾವ ಕಾಲದಲ್ಲಿ ಏನೇನಾಯ್ತು, ಯಾವ್ಯಾವ ಗವರ್ನರ್ ಏನ್ ಮಾಡೋದು ನಾವು ಕೂಡ ಮಾತಾಡ್ತಾ ಅವಕಾಶ ದಯವಿಟ್ಟು ಕೊಡಬೇಕು.
Governor of West Bengal deliberately
ನೀವು ಅವಕಾಶ ಗವರ್ನರ್
ಇವಾಗ ಕೊಡ್ಬೇಕು ಸರ್
skip two paragraph.
ಭಾಷಣದ ಮೇಲೆ ಚರ್ಚೆನಾ, ಗವರ್ನರ್ ಮೇಲೆ ಚರ್ಚೆನಾ?
ನೀವು. ಅಲ್ಲ ಸುನಿಲ್, ಹೇಳಿ, ಜೋರಾಗಿ ಹೇಳೋದನ್ನ.
ದಯವಿಟ್ಟು ಕೂತ್ಕೋಬೇಕು. ಈ ತರ ಎಲ್ಲದಕ್ಕೂ ಎದ್ದಿ ಎದ್ದಿ ಇವರೇ ಬುದ್ಧಿವಂತರ?
ಮಾತಾಡುವಾಗ ಯಾಕೆ ಅವಕಾಶ ನಿಲ್ಸು ಮಾತಾಡೋದು ನೀವು?
ನಾವ್ ಏನ್ ಮಾತಾಡ್ತಾ ಇರೋದು? ನಾನು ಸಂವಿಧಾನ ಓದಂಗಿಲ್ವಾ?
ನೀವ್ಯಾಕೆ ಮಾತಾಡೋದು ಅದನ್ನ? ನೀವು ಕೇಳಿ ಅವಕಾಶ.
ಸಂವಿಧಾನದಲ್ಲಿ ಇರೋದನ್ನ ಹೇಳ್ತಾ ಇರೋದು ನಾನು. ಏನ್ ಎಲ್ಲದಕ್ಕೂ ಪದೇ ಪದೇ ಎದ್ದಿಟ್ಬಿಟ್ಟು ಇವ್ರಿಗೆ ಎಲ್ಲ ಗೊತ್ತಿರೋ ತರ ಮಾತಾಡ್ತಾ ಇದ್ದಾರೆ. ಕೇಳೋ ಅಂತ ಸ್ವಲ್ಪ ಕೇಳೋದಕ್ಕೆ ತಾಳ್ಮೆ ಇರ್ಲಿ.
ಹೌದು, ನೀವು ಮೇಧಾವಿಗಳಪ್ಪ. ಅದಕ್ಕೆ ಮಾನ್ಯ ಸಭಾಧ್ಯಕ್ಷರೇ, ಕಾಂಗ್ರೆಸ್ನ ಶಾಸಕರು ಏನ್
Governor of West Bengal while
ಏ, ಮಾತಾಡಕ್ಕೆ
ಮಾತಾಡ್ತಾರೆ, ನೀವು ದಯವಿಟ್ಟು ನಮಗೂ
addressing both houses of state legislature deliberately
ಆಯ್ತಮ್ಮ, ನೀವು ಕೂತ್ಕೊಳ್ಳಿ ಸುರೇಶ್, ಒಂದ್ second.
ಅಲ್ಲ ಮಾತಾಡ್ಬೇಕಾದ್ರೆ
two paragraph.
ಪೊನ್ನಣ್ಣವ್ರೆ, ಪೊನ್ನಣ್ಣವ್ರೆ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಮಗೂ ಸೈಲೆಂಟ್ ಆಗಿರ್ಬೇಕು, ಕೇಳ್ಬೇಕು ಅವ್ರನ್ನ.
ಕೇಂದ್ರದ ಗೃಹ ಸಚಿವರು ಸ್ಪಷ್ಟೀಕರಣವನ್ನು ಕೊಡ್ತಾ, ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಶಬ್ದ ಕೂಡ
ಆಯ್ತು ಪೊನ್ನಣ್ಣವ್ರೆ, ಪೊನ್ನಣ್ಣವ್ರೆ ಇಲ್ಲಿ ಕೇಳಿ.
ಅವಕಾಶ ಕೇಳೋದು ಬಿಟ್ಟು ಮಧ್ಯೆ ಎದ್ದು.
ಅಸಂವಿಧಾನಿಕವಾದಂಥದ್ದಾಗ್ಲಿ ಅನ್ಪಾರ್ಲಿಮೆಂಟರಿ ಆಗ್ಲಿ ನಾನು ಬಳಸಿಲ್ಲ, ಬಳಸೋದು ಇಲ್ಲ.
ಆಯ್ತು ಪೊನ್ನಣ್ಣಲ್ಲಿ ಹೇಳ್ತ ಕೇಳಿ.
ಆದ್ರೆ ನಾನು ಕಾನ್ಸ್ಟಿಟ್ಯೂಷನ್ ಓದ್ಬಾರ್ದಾ?
ಆಯ್ತು, ನಿಲ್ಲಿ.
ಮತ್ತೆ ಅಷ್ಟೇ ನಾನು ಓದ್ತಾ ಇರೋದು.
ಸಭಾಧ್ಯಕ್ಷರ ಹತ್ರ.
ಅವ್ರು ಮಾಡಿ, ಅಧ್ಯಕ್ಷರೇ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕೇಳಿ.
ನೀವು
ಅವ್ರು ಮಾಡಿರುವಂತ ಭಾಷಣದಲ್ಲಿರುವಂತ ಹಲವಾರು ಅಂಶಗಳೇನಿದೆ, ರಾಜ್ಯ ಸರ್ಕಾರದ ಕೊಡುಗೆ ಏನಿದೆ, ಅದೆಲ್ಲವನ್ನ ಕೂಡ ಸ್ವಾಗತ ಮಾಡ್ತೀವಿ, ಅದಕ್ಕೆ ವಂದನೆಯನ್ನ ಕೊಡ್ತೀವಿ. ಅದು ಎರಡನೇ ಮಾತು. ಅದು ಓದ್ಬೇಕಿತ್ತಲ್ಲ, ಅದು ಓದಿದಾರ, ಎಷ್ಟು ಓದಿದ್ದಾರೆ, ಭಾಗಶಃ ಓದಿರೋದು ಸರಿಯಾ ತಪ್ಪಾ ಅಂತೇಳಿ ಸಂವಿಧಾನ ಏನ್ ಹೇಳ್ತದೆ ಅಂತ ಈ ಸದನದಲ್ಲಿ ಚರ್ಚೆ ಮಾಡಿದ್ರೆ ಇನ್ನೆಲ್ ಮಾಡ್ಲಿ, ಬೀದಿನಲ್ಲಿ ಮಾಡ್ಲಾ?
ಇದು ಇರುವಂತ ವಿಚಾರ, ಇದು ಜನಕ್ಕೆ ಗೊತ್ತಾಗಬೇಕಲ್ಲ ಏನು ಕಾನೂನು ಅಂತ. ಏನ್ ಹೇಳಿದ್ರು ಸುರೇಶ್ ಕುಮಾರ್ ಅವರು, ಮಾನ್ಯ ಕಾನೂನು ಸಚಿವರು ಮಾತಾಡ್ತಾ ಇದ್ದಾಗ ಅಡ್ಡಪಡಿಸಿ ಹೇಳಿದ್ರು, ವಿವೇಚನೆ ಇದೆ ಅವ್ರಿಗೆ, ಏನ್ ಬೇಕು 163(1) ಅಲ್ಲಿ ಇರುವಂತ ವಿವೇಚನೆ ಬಗ್ಗೆ ಅವ್ರು ಮಾತಾಡಿದ್ರು. ಅದನ್ನು ಸ್ಪಷ್ಟಪಡಿಸ್ತಾ ಇದ್ದೀನಿ ನಾನು. ನನಗೆ ತಿಳಿದಷ್ಟು ಮಾತಾಡ್ತಾ ಇದ್ದೀನಿ.
ಪೊನ್ನಣ್ಣವರೇ,
ಅವ್ರು ನನಗಿಂತ ಅವ್ರಿಗೆ ಗೊತ್ತಿದೆ ಅಂತ ಹೇಳಿದ್ರೆ ಒಳ್ಳೇದು.
ಅವ್ರು ಮಾತಾಡಿ ಮುಗಿಸ್ಲಿ.
ಸರ್ಕಾರಕ್ಕೆ ವಿವೇಕನೂ ಇರಬೇಕು, ರಾಜ್ಯಪಾಲರಿಗೆ ವಿವೇಚನೆನೂ ಇರಬೇಕು, ಗೊತ್ತಲ್ಲ?
ವಿರೋಧ ಪಕ್ಷಕ್ಕೂ ಇರಬೇಕು, ವಿರೋಧ ಪಕ್ಷಕ್ಕೂ ವಿವೇಕ ಇರಬೇಕು,
ಇಲ್ಲಿ ವಿವೇಕ ವಿವೇಚನೆ ಬಗ್ಗೆ ಪ್ರಶ್ನೆ.
ಆಯ್ತು.
ಇದೆ.
ಸರ್ಕಾರಕ್ಕೆ ಏನ್ ಹೇಳಿಸ್ಬೇಕು, ಏನ್ ಹೇಳಿಸ್ಬಾರ್ದು ಅಂತ
ನಿಮಗೂ ಕೂಡ ಇರಬೇಕು. ನಿಮಗೆ ವಿವೇಕ, ನೀವು ಅವಿವೇಕ ಇಲ್ವಾ
ಸರ್ಕಾರಕ್ಕಿದೆ,
ವಿವೇಕ ಇರಬೇಕು.
ಹಾಗಾದ್ರೆ?
ಸರ್ಕಾರಕ್ಕೆ ವಿವೇಚನೆ ಇದೆ, ರಾಜ್ಯಪಾಲರಿಗೆ ಇರ್ಲಿಲ್ಲ, ರಾಜ್ಯಪಾಲರಿಗೆ ಇರ್ಲಿಲ್ಲ.
ವಿವೇಕ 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 ಬೇರೆ, ವಿವೇಚನೆ ಬೇರೆ.
ಅವರು ತಾಳ್ಮೆಗೆಟ್ಟರು ರಾಜ್ಯಪಾಲರು. ಅದು ಇಡೀ ರಾಜ್ಯದ ಜನಕ್ಕೆ, ರಾಷ್ಟ್ರದ ಜನಕ್ಕೆ ಗೊತ್ತಾಯ್ತೆ.
ಮಾನ್ಯ ಅಧ್ಯಕ್ಷರೇ,
ತಗೊಳ್ಳಿ.
ತಾಳ್ಮೆ ತಗೋಬಹುದಾಗಿತ್ತಲ್ಲ.
ಅಧ್ಯಕ್ಷರೇ, ಈ ಸರ್ಕಾರಕ್ಕೆ ವಿವೇಕ ಇದೆ, ವಿವೇಕ ಇದೆ, ವಿವೇಚನೆ ಇರಬೇಕು. ನಿಮಗೆ ವಿರೋಧ ಪಕ್ಷದವ್ರಿಗೆ ವಿವೇಚನೆನೂ ಇರಬೇಕು, ವಿವೇಕನೂ ಇರಬೇಕು. ನಮಗೆ ವಿವೇಕನೂ ಇದೆ, ವಿವೇಚನೆನೂ ಇದೆ.
ಮಾನ್ಯ ಅಧ್ಯಕ್ಷರೇ, ಅಂದಿನ ಗೃಹ ಸಚಿವರು ಅಟಾರ್ನಿ ಜನರಲ್ ಅವರ ಒಪಿನಿಯನ್ ಅನ್ನ ಪಡೆದು ಸಲಹೆಯನ್ನ ಕೊಟ್ಟಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಮಧ್ಯಾಹ್ನ ಅಲ್ಲ, ಒಂದೇ ನಿಮಿಷ ಅವ್ರದ್ದೇ ವಿಚಾರ ಹೇಳ್ತೀನಿ. ಮಧ್ಯಾಹ್ನ ನೀವು ಇಲ್ಲಿಂದ ರೂಲಿಂಗ್ ಕೊಡ್ಬೇಕಾದ್ರೆ ನೀವು ಯಾರು ಗವರ್ನರ್ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ತೆಗ್ಸ್ ನೋಡಿ, ತೆಗ್ಸ್ ನೋಡಿ, ನೀವ್ ಹೇಳಿದ್ದೀರಾ, ತೆಗ್ಸ್ ನೋಡಿ, ತೆಗ್ಸ್
ಗವರ್ನರ್ ಬಗ್ಗೆ ಯಾರು ಮಾತಾಡ್ತಿದ್ ಏನು ಅರ್ಥನೇ ಮಾಡ್ಕೊಳ್ತಾ ಇಲ್ವಲ್ಲ ನಾನು ಹೇಳಿರೋದು.
ಬಗ್ಗೆ ಮಾತಾಡ್ತಾ ಇಲ್ಲ ಅವರು.
ನೋಡಿ.
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
ಹೌದೌದು, ಅದನ್ನ ಈಗ
ಈಗ ನೀವು ಇಲ್ಲ
ಹಾಗಾದ್ರೆ ಗವರ್ನರ್ ಹೆಸರನ್ನೇ ಹೇಳ್ಬಾರ್ದ?
ಗವರ್ನರ್ ಹೆಸರು ಹೇಳಿ, ಅವ್ರು ಬಂದ ಓದೇ ಇಲ್ಲ, ತಪ್ಪು, ಅಭಿನಂದನೆ
ಅಲ್ಲ, ಗವರ್ನರು
ಅವ್ರು ಏನ್
ಯಾಕೆ
ಅಲ್ಲ, ಗವರ್ನರಿನ
ಮಾಡಿದಾರೆ ಅದನ್ನ ಹೇಳ್ತಾರಪ್ಪ.
ನಿನ್ನೆ
ಅಧಿಕಾರ ನಾವು ಕೇಳ್ತಿರೋದೇನು?
ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನಿದೆ ಈಗ
ನೋಡಿ.
ಅಲ್ಲ, ನಾವು ಕೇಳ್ತಿರೋದೇನು ಗೊತ್ತಾ ಮುಖ್ಯಮಂತ್ರಿಗಳೇ?
163 ಅವ್ರು ಹೇಳಿದ್ರು, ಮೊನ್ನೆ ಹೇಳಿದ್ರು ಅದನ್ನ. 176 ಕೂಡ ಹೇಳಿದ್ರು, ಅದನ್ನೇ ಹೇಳ್ತಾ ಇದಾರೆ. ಈಗ ಅದಕ್ಕೆ ಇರ್ತಕ್ಕಂಥ
ಹೌದೌದು, ಅಷ್ಟೇ ಕೇಳಿ.
ಈಗ ತಗೊಂಡಿರೋ ಎಜೆಂಡಾ ಏನು?
ಕೇಸ್ಲಾಗಳೇನು
ಒಂದ್ ನಿಮಿಷ. ಈಗ ನಮ್ಮ ಅಲ್ಲ, ಒಂದ್ ನಿಮಿಷ ಸರ್, ಈಗ ನಮ್ಮ ಮುಂದೆ
ಕೇಳ್ರಿ. 163 ಇಂಟರ್ಪ್ರಿಟ್ ಮಾಡ್ತಾರೆ, 176 ಇಂಟರ್ಪ್ರಿಟ್
ಇಲ್ಲ ಸರ್, ಈಗಿರೋ ಎಜೆಂಡಾದ ಬಗ್ಗೆ ಅಲ್ಲ ಸರ್,
ಅಜೆಂಡಾ ಏನಿದೆ ಓದಿ,
ಮಾಡ್ತಾರೆ.
ಅದು
ನಾನು
ಅದನ್ನು ಹೇಳ್ಬೇಡಿ ಅಂತಂದ್ರೆ ಹೆಂಗೆ?
ಬೇಕಿದ್ರೆ ಸಪರೇಟ್ ಆಗಿ ಚರ್ಚೆ ತನ್ನಿ.
ಅಜೆಂಡಾ ಏನಿದೆ ಓದ್ಬಿಡಿ ಒಂದ್ಸರಿ.
ಅದೇ ನಾನು
ಕಳ್ಸಿರೋದು ಏನಿದೆ?
ಅಲ್ಲ ಸರ್,
ಓದಿದ್ದೀನಪ್ಪ, ನಾನು ಓದಿದ್ದೀನಿ.
ಬಾಲಕೃಷ್ಣ,
ಓದಿಲ್ಲ ಸರ್ ನೀವು.
ನಾ ಎಲ್ಲ ಓದ್ಕರೆ ಬಂದಿದ್ದೀನಿ.
ಇವಾಗ ಬಂದ್ಬಿಟ್ಟಿದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀರಾ.
ಏನಲ್ಲಿ
ಅಜೆಂಡಾ ಓದಿ.
ನೀವು ಮಹಾತ್ಮ ಗಾಂಧಿನೇ ತೆಗೆದಾಕ್ಬಿಟ್ಟು ಹೆಸರನ್ನ ಮಹಾತ್ಮ ಗಾಂಧಿ ಹತ್ರ ಕೂತಿದ್ದೀರಲ್ಲ ಹೋಗಿ.
ಎಲ್ಲಿಂದ ಎಲ್ಲಿಗೆ ಸಂಬಂಧ ಸರ್?
ಎಲ್ಲಿಂದ ಎಲ್ಲಿಗೆ ಸಂಬಂಧ?
ಮಹಾತ್ಮ ಗಾಂಧಿ ಹೆಸರಲ್ಲಿ ಎಣ್ಣೆ ಎಲ್ಲ ಸರಬರಾಜು ಮಾಡ್ತಾ
ಅಲ್ಲಲ್ಲ, ಮಹಾತ್ಮ ಗಾಂಧಿ ಕಾಂಗ್ರೆಸ್ನೇ ತೆಗಿಬೇಕು
ಮಹಾತ್ಮ
ಇದ್ದೀರಲ್ಲ ನೀವು,
ಅಂದಿದ್ರು.
ಗಾಂಧಿ
ಲಿಕ್ಕರ್ ಶಾಪ್ ಓಪನ್ ಮಾಡ್ತಾ ಇದ್ದೀರಲ್ಲ ಎಲ್ಲ ಕಡೆ.
ಮನ್ರೇಗಾನೇ ಹಾಳು
ಮಹಾತ್ಮ ಗಾಂಧೀಜಿ ಹೆಸರು ಹೇಳೋದು
ಮಹಾತ್ಮ ಗಾಂಧಿ ಕಾಂಗ್ರೆಸ್ ಪಕ್ಷನೇ ಬೇಡ ಅಂತ
ಮಾಡಿ ರದ್ದು ಮಾಡಿ
ಓಪನ್.
ಹೇಳಿದ್ರು.
ಈಗ ಮಹಾತ್ಮ ಗಾಂಧಿಯ ಪ್ರತಿಮೆ ಹತ್ರ ಹೋಗಿ ಕೂತಿದ್ದಾರೆ.
ಮಹಾತ್ಮ ಗಾಂಧಿ ಕಾಂಗ್ರೆಸ್ ಪಕ್ಷನೇ ಬೇಡ ಅಂತ ಹೇಳಿದ್ರು.
ಇವ್ರಿಗೆ ಯಾವ ನೈತಿಕತೆ ಇದೆ?
ಮಹಾತ್ಮ ಗಾಂಧಿ ಬಗ್ಗೆ ಅಷ್ಟು ಗೌರವ ಇದ್ರೆ ಕಾಂಗ್ರೆಸ್ ಡಿಸಾಲ್ವ್ ಮಾಡ್ಲಿ,
ಯಾವ ನೈತಿಕತೆ ಇದೆ ಇವ್ರಿಗೆ? ಯಾವ
ಕಾಂಗ್ರೆಸ್ ಡಿಸಾಲ್ವ್ ಮಾಡಿ.
ನೈತಿಕತೆ ಇದೆ ನಿಮ್ಗೆ?
ಕಾಂಗ್ರೆಸ್ ಡಿಸಾಲ್ವ್ ಮಾಡ್ಲಿ.
ಯಾವ ಪ್ರಾಮಾಣಿಕತೆ ಇದೆ ನಿಮ್ಗೆ?
ಆಯ್ತು, ಎಲ್ಲ ಯಾಕೆ ಮಾತಾಡ್ತಾರೆ?
ಅಲ್ಲ, ಮಹಾತ್ಮ ಗಾಂಧಿ ಡಿಸಲ್ವ್ ಮಾಡಿ ಕಾಂಗ್ರೆಸ್ ಅಂತಾನೆ
ಒಂದ್ ಸೆಕೆಂಡ್
ಮಾತಾಡ್ಲಿ, ಮಾತಾಡ್ಲಿ ಅವರು, ಮಾತಾಡ್ಲಿ.
ಹೇಳಿದ್ರಲ್ಲ. ಪಾಪ ಅದನ್ನ ಯಾಕೆ ಮಾಡ್ಲಿಲ್ಲ ನೀವು?
ಪೊನ್ನಣ್ಣವ್ರೆ, ನಾನು ಹೇಳ್ತೇನೆ.
ಸಭಾಧ್ಯಕ್ಷರೇ, ಅಲ್ಲ, ಚರ್ಚೆ ಮಾಡ್ಬೇಕಾದ್ರೆ ರಾಜ್ಯಪಾಲರ ಅಧಿಕಾರದ ಬಗ್ಗೆ ಚರ್ಚೆ ಮಾಡ್ಲಿ.
ಅಶ್ವಥ್ ನಾರಾಯಣ್,
ರಾಜ್ಯಪಾಲರ ಪ್ರಿವಿಲೇಜ್, ಅವರ ಅಧಿಕಾರ, ಸಂವಿಧಾನ
ನೀವ್ ಹೇಳಪ್ಪ, ನೀವು ಮಾತಾಡುವಾಗ ಹೇಳ್ರಿ.
ನಾವ್ ಮಾತಾಡಕ್ ಅದನ್ನೇ ಕೇಳಿದೀವಿ.
ನೀವು ಮಾತಾಡುವಾಗ ಹೇಳಿ.
ಈಗ ನಾವು ಕೇಳ್ತಿರೋದೇನು,
ಅಶ್ವತ್ಥನಾರಾಯಣ ಸಿಎಂ
163,
ರಾಜ್ಯಪಾಲರ ಬಗ್ಗೆ
ಅವ್ರು ಎದ್ದಾಗ ನೀವು
163 ಇಂಟರ್ಪ್ರಿಟ್
ಮಾತಾಡ್ಲಿಕ್ಕ ಅಥವಾ
ಕುತ್ಕೋಬೇಕು.
ಮಾಡಿ, 170, 163 clause 1 interpret ಮಾಡಿ, ಆರ್ಟಿಕಲ್ 176 ಇಂಟರ್ಪ್ರಿಟ್ ಮಾಡಿ.
ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡೋದಾ? ನಾವು ಕೇಳ್ತಿರೋದು ಅದೇ, ನಾವು ಕೇಳ್ತಿರೋದು ಅದೇ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಕೇಳ್ತಿರೋದು ಅದೇ.
ಬೇಡ ಅಂತ ಹೇಳಲ್ಲ. ರಾಜ್ಯಪಾಲರ ಬಗ್ಗೆ ವ್ಯಕ್ತಿಗತವಾಗಿ ಮಾತಾಡ್ತಾ ಇಲ್ಲ.
ರಾಜ್ಯಪಾಲರ ಭಾಷಣ ಬಗ್ಗೆ ಮಾತಾಡೋದಾ?
ಯಾರು
ಅವರು ಸೂಚಿಸೋದು ರಾಜ್ಯಪಾಲರ ಭಾಷಣ ಬಗ್ಗೆನಾ
ಆಯ್ತು
ಅವ್ರು ಮಾತಾಡುವಾಗ ಯಾಕೆ ನೀವು ಇಂಟರ್ಫಿಯರ್ ಆಗ್ತೀರಿ?
ಅಥವಾ ಅವ್ರ ಅಧಿಕಾರದ ಬಗ್ಗೆನಾ ಅಥವಾ ರಾಜ್ಯಪಾಲರ ಬಗ್ಗೆನಾ?
ಅವ್ರಿಗೆ
ಆಯ್ತು, ಈಗ ನೀವ್ಯಾರ ಬಗ್ಗೆ
ಅದು
ಅವ್ರಿಗೆ ಅವ್ರು ಹೇಳ್ತಾರೆ,
ಚರ್ಚೆ
ಕೇಳ್ತಾ ಇದೀವಿ.
ಅವ್ರು ಹೇಳ್ಬೇಕು.
ಮಾಡ್ತಿರೋದು ಇಲ್ಲಿ? ನೀವ್ಯಾರ ಬಗ್ಗೆ ಮಾತಾಡ್ತಿರೋದು?
ಅದನ್ನ ನೀವ್ ಹೇಳ್ಬೇಕು.
ನೀವ್ ಹೇಳ್ಬೇಕು, ಅವ್ರು
ಪ್ರಿಸೈಡಿಂಗ್ ಆಫೀಸರ್ ನೀವ್
ಆಯ್ತು,
ಹೇಳ್ಬೇಕು.
ಹೇಳ್ಬೇಕು.
ಕೂತ್ಕೊಳ್ಳಿ.
ನಿಮಗೆ ಅವಕಾಶ ಕೊಟ್ಟ ಮಾತಾಡಿ,
ಆಯ್ತು, ಹೇಳ್ತೇನೆ ನಾನು.
ಕೂತ್ಕೊಳ್ತಾನೆ ಇದೀವಿ ನಾವು. ಕೂತ್ಕೊಳ್ಳೋದು ಅವ್ರು ಹಾಗೆ
ಅವಕಾಶ ಕೊಟ್ಟ ಮಾತಾಡಿ.
ಆಯ್ತು, ಅವ್ರು ಈಗ ಚಾನ್ಸ್ ಮಾತಾಡಿ,
ಮಾತಾಡ್ಲಿಕ್ಕೆ ನೀವು ಬಿಡ್ತಾ ಇದ್ದೀರಾ?
ಹೌದು, ನೀವ್
ಚಾನ್ಸ್ ಈಗ
ಅವ್ರು
ಹೇಳುವಾಗೆಲ್ಲ ಸುಮ್ಮನೆ
ಮಾತಾಡ್ತಾರೆ.
ಮಾತಾಡ್ಲಿಕ್ಕೆ ನೀವೇ
ಕೂತಿರ್ಬೇಕ ನಾವು?
ಆಯ್ತು, ಒಂದ್
ಬಿಟ್ಕೊಡ್ತಿದ್ದೀರಾ?
ನೀವ್ ಹೇಳುವಾಗೆಲ್ಲ ಕೂತಿರ್ಬೇಕೇನ್ರಿ ನಾವು?
ಸೆಕೆಂಡ್ ಕೂತ್ಕೊಳ್ಳಿ ಈಗ ನೀವು, ನಾ ಹೇಳ್ದು ಕೇಳಿ ಪೊನ್ನಣ್ಣವ್ರೆ.
ನಿಮ್ಮನ್ನೇ ನಾವು ಹೇಳ್ತಿಲ್ಲ, ನಾವು ಸಭಾಧ್ಯಕ್ಷರು ಕೇಳ್ತಾ ಇದ್ದೀವಿ.
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಈಗ. ಪೊನ್ನಣ್ಣವ್ರೆ, ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟ ಆಯ್ತಪ್ಪ, ಹೇಳ್ದಕ್ಕೆ ನಿಮ್ಗೆ ಏನಾಗಿದೆ ಎಲ್ಲರಿಗೆ?
ಅಧ್ಯಕ್ಷರೇ, ಅಲ್ಲಲ್ಲ ಬರೇ
ನಿಲ್ಲಪ್ಪ, ನಮ್ಗೆ
ಅಧ್ಯಕ್ಷ, ನಮಗೆ
ನಿಲ್ಲಿಗ, ನಮ್ಗೆಲ್ಲ ಗೊತ್ತು.
ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅರಿವಿಲ್ಲ. ಈಗ ರಾಜ್ಯಪಾಲರು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ನೋಡಿ, ಆಯ್ತು
ಅವರು ಬೆಳಕು ಚೆಲ್ತಾವ್ರೆ ಚೆನ್ನಾಗಿ, ಏನೇನ್ ಆಗ್ತದೆ ಏನೇನ್ ಮಾಡ್ಬೇಕು ಅಂತ.
ಬಾಲಕೃಷ್ಣ ಅವರ ಕೂತ್ಕೊಳ್ಳಿ.
ಅವ್ರು ಹೇಳ್ದಾಗೇನೆ ಅವಕಾಶನೇ ಕೊಡದವ್ರು ಹೆಂಗ್ ಮಾಡೋದು?
ನಾನ್ ಬೆಳಕು ಚೆಲ್ಲಿಕ್ಕೆ ನಿಮ್ಮ ರೂಮಲ್ಲಿ ಕೂತ್ಕೊಂಡು ಚೆಲ್ಬೋದು, ಕೂತ್ಕೊಳ್ಳಿ ಇಲ್ಲಿ.
ನೀವೇ ಹೇಳಿದ್ರಿ ಅನ್ಪಾರ್ಲಿಮೆಂಟ್ರಿ ವರ್ಡ್ ಬಿಟ್ಟು ರಾಜ್ಯಪಾಲರ ಭಾಷಣದ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ ನೀವೇ ಹೇಳಿದೀರಾ.
ಇಲ್ಲಿ ಕೆಲವು ನಿಯಮಗಳಿದೆ ಮಾತಾಡ್ಲಿಕ್ಕೆ. ಆಯ್ತು, ಹೇಳ್ದು ಕೇಳಿ ಇಲ್ಲಿ. ಆಯ್ತು ಬಾಲಕೃಷ್ಣ ಅವರೇ, ಆಯ್ತು.
ದಯಮಾಡಿ ಅವ್ರು ಹೇಳ್ತಾರೆ ಅಂತ ನೀವು ದಯಮಾಡಿ, ನಮ್ಗೆ ಗೊತ್ತಾಯ್ತಾ ಅದು ಏನೇನ್ ನಡೀತಾ ಅಂತ ಗೊತ್ತಿಲ್ಲ ನಮ್ಗೆ.
ನೀವೀಗ ಏನ್ ಮಾತಾಡ್ತೀರಿ? ನಿಮ್ಗೆ ಏನ್ ಮಾತಾಡ ನನ್ಗೆ ನೀವು ಅರ್ಥ ಆಗುದಿಲ್ಲ. ಏನ್ ಮಾತಾಡ್ತೀರಿ ನೀವು? ನಿಮ್ಗೆ ಚೆನ್ನಾಗಿ ಮಾಹಿತಿ ಬೇಕು ಬೇಗ ಅಲ್ಲಿ ರೂಮಲ್ಲಿ ಕೂತು ಯಾವ ಮಾಹಿತಿ ಬೇಕಾದ ಕೇಳ್ಬೋದು. ಇಲ್ಲಿ ಒಂದು ನಿಯಮ ಇದೆ. ನಿಲ್ಲಪ್ಪ, ಕೂತ್ಕೊಳ್ಳಿ ಇಲ್ಲಿ ಒಂದ್ ಸೆಕೆಂಡ್.
ಏನ್ ಮಾಡ್ಬೇಕಂತ ಹೇಳ್ಬಿಡಿ ಓಲಿ.
ಶಿವಲಿಂಗ ಅವ್ರೆ, ಪುನಃ ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟ ವಿಚಾರ ನೀವೆಲ್ಲ ಮಾತಾಡಿ, ಕಾನ್ಸ್ಟಿಟ್ಯೂಷನ್ ಉಲ್ಲೇಖ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಉನ್ನತ ಅಧಿಕಾರಿಗಲ್ಲ.
163 ಅಂದ್ರೆ ಏನು, 173 ಅಂದ್ರೆ ಏನು, 163.
ಒಂದ್ ಸೆಕೆಂಡ್, ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟಾಗೆ ಕಾನ್ಸ್ಟಿಟ್ಯೂಷನ್ ಎಷ್ಟು ಕೂಡ ಓದ್ಬೋದು, ಅದರ ಮಾಹಿತಿ ಎಲ್ಲ ಕೂಡ ನೀವು ಕೊಡಿ. ಆದರೆ ರಾಜ್ಯಪಾಲರ ಎಂತ ಉನ್ನತ ಅಧಿಕಾರಿಗಲ್ಲ, ಅವರ ನಡವಳಿಕೆಯನ್ನು ಮತ್ತು ಅವರ ವಿಚಾರ ಇಲ್ಲಿ ಮಾತ್ರ ಅವಕಾಶ ಇರುವುದು. ನಡವಳಿಕೆ ಅನ್ನು ನೀವು ಕಾನ್ಸ್ಟಿಟ್ಯೂಷನ್ ಬೇಕಾದ್ರೆ ಏನು ಕೂಡ ಅಭ್ಯಂತರ ಇಲ್ಲ ಅದಕ್ಕೆ. ಆ ರೀತಿಯಲ್ಲಿ ಮುಂದೆ ಹೋಗಿ. ನೀವೆಲ್ಲ ಹೇಳಿದ್ದೀರಿ ಬೆಳಿಗ್ಗೆ, ಮತ್ತೆ ಚರ್ಚೆ ಆಯಿತು, ಮತ್ತೆ ಹೇಳಿದ್ದೇವೆ.
ಅಧ್ಯಕ್ಷರೇ,
ಸೊ ಅದರ ಬಗ್ಗೆ ಬೇರೆ ಮುಂದುವರಿಸಿ. ಅವ್ರು ಏನು ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ದಾರೆ, ಕಾನ್ಸ್ಟಿಟ್ಯೂಷನ್ ನೀವು ಉಲ್ಲೇಖ ಮಾಡ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಧನ್ಯವಾದಗಳು. ನಾನು ಈಗಾಗಲೇ ಅದನ್ನು ಹೇಳಿದ್ದೀನಿ, ರಾಜ್ಯಪಾಲರ ಬಗ್ಗೆ ಅತಿ ಹೆಚ್ಚು ಗೌರವ ಇದೆ, ಅವರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಮುಂದಕ್ಕೆ ಹೋಗಿ, ಅದೇ ಮತ್ತೆ ಮತ್ತೆ ಚರ್ಚೆ.
ಸಂವಿಧಾನದಿಂದ ಸೃಷ್ಟಿಯಾಗಿರುವಂತಹ ಹುದ್ದೆ ಪ್ರತಿಯೊಬ್ಬರೂ ನಾವಿಲ್ಲೋದು ಸಂವಿಧಾನದ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದೀನಿ.
ಓಕೆ,
ಅಂದಿನ ಗೃಹ ಸಚಿವರು ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಅವರ ಕಾನೂನು ಅಭಿಪ್ರಾಯವನ್ನು ಪಡೆದು ಅವರು ಸ್ಪಷ್ಟೀಕರಣವನ್ನು ಕೊಡ್ತಾರೆ. ಅದರಲ್ಲಿ ಎರಡೇ ಎರಡು ಪ್ಯಾರಾವನ್ನು ಬಿಟ್ಟು ಹೋಗಿರ್ತಾರೆ, ಬಾಕಿ ಎಲ್ಲ ಓದಿರ್ತಾರೆ. In response, the Union Home Minister clarified the settled constitution position that the address of the head of state is a public declaration of the policy which the government proposes to follow in the ensuing year. The address is intended to look forward to governmental policy, legislative agenda, and not to serve as a platform for interpretation or historical commentary by the governor. ಅದರಿಂದ ಸರ್ಕಾರ ಏನಿದೆ ನೀತಿಗಳು, ಅದನ್ನೇನು ಅಳವಡಿಸ್ತಾರೆ, ಮುಂದಕ್ಕೆ ಏನು ಅವರ ನಡೆ, ಮುಂದಕ್ಕೆ ಏನು ಕಾರ್ಯಕ್ರಮ, ಅದನ್ನ ಹೇಳೋದಂತ ಜವಾಬ್ದಾರಿ ಮತ್ತು ಕರ್ತವ್ಯ ರಾಜ್ಯಪಾಲರ ಮೇಲೆ ಇರ್ತದೆ 176 ನಲ್ಲಿ. ಹಾಗೂ ಈ ರೀತಿಯಾದಂಥ ಭಾಷಣವನ್ನ ಓದದೇ ಇರುವಂತಹ ಸಂದರ್ಭದಲ್ಲಿ ಇದು ನ್ಯಾಯಾಲಯದ
ಸಭಾಧ್ಯಕ್ಷರೇ, I am on point of order. I am on point of order.
One second, one second,
ತೀರ್ಪನ್ನು ಹೇಳ್ತಾ ಇದ್ದೀನಿ ನಾನು.
ಒಂದು ಪಾಯಿಂಟ್ ಆಫ್ ಆರ್ಡರ್ ಕೇಳ್ರಿ.
one second.
By laying a copy of the governor's address on the table, the object of the address was substantially served and the
I am on point of order ಸಭಾಧ್ಯಕ್ಷರೇ.
ಪೊನ್ನನವರೇ,
members could become aware of the contents of the address.
ಅವರೇನು point of Order ಇದೆ ಸರ್ ಕೇಳ್ತಿದ್ದಾನೆ ನೋಡಿ.
ಅಧ್ಯಾಯ 5, ಸದನವನ್ನು ಉದ್ದೇಶಿಸಿ ರಾಜ್ಯಪಾಲರು ಮಾಡುವ ಭಾಷಣ ಮತ್ತು ನೀಡುವ ಸಂದೇಶ. ರೂಲ್ 19 ಆದ್ಮೇಲೆ ರೂಲ್ 20 ಇದೆ. ಚರ್ಚೆಯ ವ್ಯಾಪ್ತಿ ಅಂದ್ರೆ ಅವರ ಭಾಷಣದ ಮೇಲೆ ಮಾಡೋ ಭಾಷಣ ಅಂತ ಭಾಷಣದ ಸಂಬಂಧದಲ್ಲಿ ವಂದನಾರ್ಪಣೆಯ ಸೂಚಕವಾದ ನಿರ್ಣಯವನ್ನು ಒಬ್ಬರು ಸದಸ್ಯರು ಮಂಡಿಸಿ ಇನ್ನೊಬ್ಬರು ಸದಸ್ಯರು ಅದನ್ನು ಅನುಮೋದಿಸಿದ ತರುವಾಯ ಆ ಭಾಷಣದಲ್ಲಿ ಪ್ರಸ್ತಾವಿಸಿರುವ ವಿಷಯಗಳ ಬಗ್ಗೆ, ಬಹಳ ಇಂಪಾರ್ಟೆಂಟು, ಆ ಭಾಷಣದಲ್ಲಿ ಪ್ರಸ್ತಾಪಿಸಿರುವ ವಿಷಯಗಳ ಬಗ್ಗೆ ಅಂತ ದಿನಗಳಂದು ಯಾವುದೇ ದಿನದ ಯಾವುದೇ ಸಮಯದ ಚರ್ಚಿಸುವ ಸ್ವಾತಂತ್ರ್ಯ ಅಂದ್ರೆ ಇದನ್ನು ಬಿಟ್ಟು ಹೋಗಿಲ್ಲ ಅಂತ.
ಆಯ್ತು,
ಇನ್ನೊಂದಿದೆ ರೂಲ್ 327, 327 ಅಲ್ಲಿ ಮಾತನಾಡುವಾಗ ಪಾಲಿಸಬೇಕಾದ ನಿಯಮಗಳು.
ಅದು ಹೇಳಿದೆಲ್ಲ ನಾನು.
ಅದರಲ್ಲಿ 327(6) ಚರ್ಚೆಯ ಮೇಲೆ ಪ್ರಭಾವ ಬೀರುವುದಕ್ಕಾಗಿ ರಾಜ್ಯಪಾಲರ ಹೆಸರನ್ನು ಉಪಯೋಗಿಸತಕ್ಕದ್ದಲ್ಲ. Rule 10, sub rule 10, ರಾಷ್ಟ್ರಾಧ್ಯಕ್ಷರು ಅಥವಾ ರಾಜ್ಯಪಾಲರ ಅಥವಾ ಯಾವುದೇ ನ್ಯಾಯಾಲಯದ ನಡವಳಿಯನ್ನು ಕುರಿತು ಆರೋಪಿಸತಕ್ಕದ್ದಲ್ಲ ಅಥವಾ ಚರ್ಚೆಯನ್ನು ಪರಿಣಾಮಕಾರಿ.
ಸಂದರ್ಭಗಳನ್ನ ನಮ್ಮ ಕಾನೂನು ಭಾಷೆಯಲ್ಲಿ is no more ರೆಸಿಂಟ್. ಇದೇನಾಗಿದೆ ಈ ಪ್ರಕರಣದಲ್ಲಿ, ಇದು ವೆಸ್ಟ್ ಬೆಂಗಾಲ್ ನಡೆದಂತ ಪ್ರಕರಣ. By laying a copy of the governor's address on the table, the object of the address was substantially served and the members could become aware of the contents of the address.
ಈಗ ಪುನರ್.
ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.